ಇಲ್ಲಿ ನೆಲೆಸಿದ ಈರಣಪ್ಪ ಮುಖ್ಯ ಭಕ್ತರ. ತಾಯಿ ಗಿರಿಜಾಬಾಯಿ, ತಂದಿ ಶಂಭುಲಿಂಗನ ಉದರದಿ ಜನಸಿದರು. ತಾಯಿ ಗಿರಿಜಾಬಾಯಿ, ತಾಯಿ ಗಿರಿಜಾಬಾಯಿ, ತಂದಿ ಶಂಭುಲಿಂಗನ ಉದರದಿ ಬೆಳೆಸಿದರು. ಮಾಯ ಮೋಹದಿಂದ ತಾಯಿ ಒಡಲಾಗ ಬೆಳೆದು ಬಂದವರು. ಮಾಯ ಮೋಹದಿಂದ ತಾಯಿ ಒಡಲಾಗ ಬೆಳೆದು ಬಂದವರು. ದೇವರ ಅನುಗ್ರಹದ ತಾಯಿ ಒಡಲಿನಲ್ಲಿ ಕಂಬ ವಂಶದವರು. ತಾಯಿ ಒಡಲರು ಹುಟ್ಟಿ ಬಂದಿದ ಕಂಬ ವಂಶದವರು. ಧರಣಿ ಬೆಳಗಲಕ್ಕ ಬಂದಿದ ಈರಣ ಮುತ್ಯ ಜಗ ಮಾಡಿ ಉದ್ಧಾರು. ಧರಣಿ ಬೆಳಗಲಕ್ಕ, ಧರಣಿ ಬೆಳಗಲಕ್ಕ ಬಂದಿದ ಈರಣ ಮುತ್ಯ ಜಗ ಮಾಡಿ ಉದ್ಧಾರು. ಈರಣ ಮುತ್ಯ ಜಗ ಮಾಡಿ ಉದ್ಧಾರು. ಗುರು ಶಿಷ್ಯರಿಬ್ಬರು ಕೂಡಿ ನಡೆವರು ಬಹಳ ಅತಿ ಪ್ರೇಮ. ಗುರು ಶಿಷ್ಯರಿಬ್ಬರು, ಗುರು ಶಿಷ್ಯರಿಬ್ಬರು ಕೂಡಿ ನಡೆಯುವರು ಬಹಳ ಅತಿ ಪ್ರೇಮ. ಗುರು ಹೇಳಿದ ಶಿಷ್ಯ, ಶಿಷ್ಯ ಹೇಳಿದ ಗುರು ನಡೆಯುತ್ತಾದ ನಿಯಮ. ಗುರು ಹೇಳಿದ ಶಿಷ್ಯ, ಶಿಷ್ಯ ಹೇಳಿದ ಗುರು ನಡೆಯುತ್ತಾದ ನಿಯಮ. ಗುರುವಿನ ನಾಮ ಗುರುತಾವಿಟ್ಟು ಮಾಡಿಕೊಳ್ಳರಿ ಪ್ರೇಮ. ಏ ಗುರುವಿನ ನಾಮಕ ಗುರುತವಿಟ್ಟು ಎಲ್ಲರೂ ಮಾಡಿಕೊಳ್ಳರಿ ನಿಯಮ.
ಬಂದು ಗುಡಿ ದಾಟಿ ಹೋದಿದವನಿಗೆ ಮಂಗಸ್ಥಾನವಮ್ಮ. ಗರು ಬಂದು ಗುಡಿ ದಾಟಿ ಹೋಗಿದವನಿಗೆ. ಕೇಳ್ರಿ, ಈರಣ ಮುತ್ಯನ ಪವಾಡ ಬಹಳಷ್ಟವ. 40-50 ದಿವಸ ಆದ್ರೂ ಪುರಾಣ ಮುಗಿಯಂಗಿಲ್ಲ. 50 ದಿವಸ ಆದ್ರೂ ಒಂದೇ ಪದದಾಗ ಹ್ಯಾಂಗ ಮುಗಿಬೇಕ್ರಿ? ಗರು ಬಂದು ಗುಡಿ ದಾಟಿ ಹೋಗಿದವಾಗ, ಗರು ಬಂದು ಗುಡಿ ದಾಟಿ ಹೋಗಿದವಾಗ ಮಂಗಸ್ಥಾನವಮ್ಮ, ಈರಣ ಮುತ್ಯ ಮಂಗಸ್ಥಾನವಮ್ಮ. ಗುಲ್ಬರ್ಗ ಜಿಲ್ಲಾ. ಭಕ್ತಿ ನೋಡ್ಬೇಕಂತ ಮಾಂಸದ ಯಾರಿ ತಂದಿದರೆ ಗುರುತಾರ. ಭಕ್ತಿ ನೋಡ್ಬೇಕಂತ, ಭಕ್ತಿ ನೋಡ್ಬೇಕಂತ ಮಾಂಸದ ಎಡಿ ತಂದಿದಾರ ಒಮ್ಮ. ಎಡೆಯ ನೋಡಿ ಮುತ್ಯ ಅಂದಿರ ಅಲ್ಲೇ ನಿಂದರು ಸುಮ್ಮ. ಎಡೆಯ ನೋಡಿ ಮುತ್ಯ ಅಂದಿರ ಅಲ್ಲೇ ನಿಂದರು ಸುಮ್ಮ. ಎಡೆಗೆ ಹಸ್ತ ಹಚ್ಚಲಾರದನೆ ಮಾಡಿದವನ ಗೋಮ. ಏ ಎಡಿಗೆ ಹಸ್ತ ಹಚ್ಚಲಾರದನೆ ಮಾಡಿದವನ ಗೋಮ. ಉಂಡಂಗಾಯಿತು ಎಡಿ ಒಯ್ದು ನೀವು ಒಯ್ಯರಿ ನೀವು ಪ್ರೇಮ. ಉಂಡಂಗಾಯಿತು ನಿಮ್ಮ ಎಡಿ ನೀವು ಒಯ್ಯಾರಂತನ ಒಮ್ಮ. ಇರಮುತ್ತ ಒಯ್ಯಾರತನವಮ್ಮ. ಗುಲ್ಬರ್ಗ ಜಿಲ್ಲಾ ಆಳಂದ ತಾಲೂಕ. ಬದ್ದಿಯ ಮನದಿಂದ ಸ್ವಲ್ಪ ಗೌರಿ ಕಮ್ಮ. ಬದ್ದಿಯ ಮನದಿಂದ ಎಡಿ ವಾಪಸ ಒಯ್ದಿದಾರ ಸುಮ್ಮ. ಬದ್ದಿಯ ಮನಸ್ಸಿನ, ಬದ್ದಿಯ ಮನಸ್ಸಿಂದ ಎಡಿ ವಾಪಸ ಒಯ್ದಿದಾರ ಸುಮ್ಮ. ಮುಚ್ಚಿದ ಎಡಿಯ ತೆರೆದ ನೋಡುತ್ತರ ಆಗಿ ಹೂವ ಪ್ರೇಮ. ಮುಚ್ಚಿ ಇಟ್ಟಾಗಲ ಆಗಿ ನೋಡುತ್ತರ ಆಗಿ ಹೂವ ಪ್ರೇಮ. ಧನ್ಯ ಧನ್ಯ ಎಂದು ಅವರು ನುಡಿದರ ಬಂದು ಗಿಡದು ಪ್ರೇಮ.
ಧನ್ಯ ಧನ್ಯ ಎಂದು ಬಂದು ನುಡಿದರ ಹಿಡದ ಮುತ್ತನ ಪ್ರೇಮ. ಕಾಡಿದವರಿಗೆ ಕಾಡಲಕ ಬಿಟ್ಟಿಲ್ಲ ಇತ್ತ, ಕಾಡಿದವರಿಗೆ ಕಾಡಲಕ ಬಿಟ್ಟಿಲ್ಲ ಈರಣ ಮುತ್ಯವಮ್ಮ, ಮುತ್ತ ಈರಣ ಮುತ್ಯವಮ್ಮ. ಪೂಜೆ ಮಾಡುತ್ತ ಗುರು ಶಿಷ್ಯ ಗುಡಿ ಒಳಗ ಕುಂತಿದಾರ ಸುಮ್ಮ. ಪೂಜೆ ಮಾಡುತ್ತ ಗುರು ಶಿಷ್ಯರಿಬ್ಬರು ಕುಂತಿದಾರ ಸುಮ್ಮ. ಪಲಗ ಹಿಡ್ಕೊಂಡು ಒಬ್ಬ ರೈತ ಬಂದು ಕೇಳತಾನ ಪ್ರೇಮ. ಪಲಗ ಹಿಡ್ಕೊಂಡು ಒಬ್ಬ ರೈತ ಬಂದು ಕೇಳತಾನ ಪ್ರೇಮ. ಗುರುವಿನ ಪೂಜಾ ಏನ ಮಾಡತೀಯ ಬಾ ಅಂತನ ಸುಮ್ಮ. ಇದು ಪಲಗಕ್ಕ ಕಡಿಗೆ ಒಯ್ದು ಮುರಿಯೋದು ತಂದು ಕಡಿಗಿರೋದು, ಮುರಿಯೋದು ತಂದು ಕಡಿಗಿರೋದು. ಇವರು ಕಂಬರ ಕಾಯಕ ಕುಲುವಿದಲ್ಲಿ ತಂದು ಭೀತಿ ಗುರು ಶಿಷ್ಯರಿಬ್ರು ಪೂಜೆಗೆ ಕೂತಾಗ ಗುರುವಿನ ಪೂಜೆ ಮಾಡ್ತಿದ್ದಂತ ಎರಡಪ್ಪ ಮುತ್ಯ. ಏನ್ ಮಾಡ್ತಿ ಗುರುವಿನ ಪೂಜಾ? ನಂದಲ್ಲಿ ಹೊಲದಾಗ ಗಳೆ ನಿಂತದ, ಪಲಗ ಮುರ್ಕೊಂಡು ಬಂದಿನಿ ಬಾ ನಂದು ಸುಣಾಸ್ಕೊಡು ಅಂತಂದಾಗ ಈರಪ್ಪ ಮುತ್ಯ ಹೇಳ್ತಾನ ಅವನಿಗೆ. ಅವನಿಗೆ ಈರಪ್ಪ ಮುತ್ಯ ಹೇಳ್ತಾನ, ಆಯ್ತಪ್ಪ ಯಾಕಾಗಲಕ್ಕ, ಗುರು ಅಪ್ಪಣೆ ಕೊಟ್ಟರೆ ನಾ ಬರ್ಲಿಕ್ಕೆ ತಯಾರಿದ್ದೇನೆ ಅಂತಂದಾಗ ಗುರು ಹೇಳ್ತಾನ ಹೋಗಂತಂದಾಗ ಅಲ್ಲಿದೆ ಒಂದು ಧೋತ್ರ ಶಾಲ ತಂದು, ಅಲ್ಲಿದೆ ಒಂದು ಧೋತ್ರ ಶಾಲ ತಂದು ಕುಲುಮಿ ಬಳಿ ನಿಂತು, ಕುಲುಮಿ ಬಳಿ ನಿಂತು ಹಾಕ ನಿನ್ನ ಪಲಗ ಎಲ್ಲವ ಅಂತಂದಾಗ ಉಲ್ಟಾ ಸೀದಾ ಮಾಡಿ ಮಾಡಿ ಕಿವಿ ಈ ಕಡೆ ಮಾಡಿ ಆ ಕಡೆ ಮಾಡಿ ಅವ ಕೊಟ್ಟಿಗುಣದಿಂದ ಪಲಗ ಹಾಕುತ್ತಾನೆ. ಕೊಟ್ಟಿಗುಣದಿಂದ ಪಲಗ ಹಾಕಿದಾಗ ಹಿಂಗ್ಯಾಕೆ ಹಾಕಲಿಕತ್ತೀನಿ, ಸೀದಾರ ಹಚ್ಚಂದಾಗ ಕಂಬರ್ ನೀ ಇದ್ದಿ ನಾ ಯಾಕೆ ಹಾಕ್ಲಿ, ಸೀದಾ ನೀ ಹಚ್ಕೋ ಅಂತಾನೆ ಈರಪ್ಪ ಮುತ್ಯಾಗ. ಈರಪ್ಪ ಮುತ್ಯಾಗ ಹೇಳ್ತಾನೆ ನೀ ಹಚ್ಕೋ ಅಂತಂದಾಗ ಯಾಕಾಗಲಕ್ಕ ನಾನೇ ಹಚ್ಕೋತೀನಿ, ಮಾಡವ ನನ್ನ ಕಾಯಕದ ಕಾಯಕ ಯೋಗಿ ಇದ್ದೀನಿ, ಕಲ್ಯಾಣ ಬಸವಣ್ಣನು ಕಾಯಕನೇ ಮಾಡ ನನ್ನ ಮಾಡಕ್ಕೆ ತಯಾರಿದ್ದೀನಂತ ಈರಪ್ಪ ಮುತ್ಯ ಅಂದಾಗ ಪಲಗಕ್ಕೆ ಪಲಗ ಹಚ್ಚಿ ತಂದಿರ್ತಕ್ಕಂಥ ಅಲ್ಲಿ ಒಳಗಿನ ಧೋತ್ರ ಪೂಜೆದ ಧೋತ್ರದಲ್ಲಿ ನೀರು ಹಿಂಡದಾಗ ಪಲಗ ಜೋಡಿಸಿ ಜೋಡಣೆ ಆಗತ್ತೆ. ಅದಕ್ಕೆ ಪಲಗಕ್ಕೆ ಪಲಗ ಹಚ್ಚಿ ಜೋಡಣಿ ಆದಾಗ ಅವಾಗ ಅಂದಿನ ಹಿಡಿದು ಈ ಗ್ರಾಮದ ಹೆಸರು ಧೋತ್ರಗಾಂವ ಗ್ರಾಮ ಬಿದ್ದದ್ದು. ಧೋತ್ರ ಹಿಂಡಿ ಪಲಗ ಹೊರಸಿದ್ದಕ್ಕಾಗಿ ಧೋತ್ರಗಾಂವ ಅಂತಕ್ಕಂಥದ್ದು ಹೆಸರು ಅವಾಗಿನ ಹಿಡಿದ ಧೋತ್ರ ಗ್ರಾಮ ಗ್ರಾಮ ಅಂತಕ್ಕಂಥದ್ದು ಹೆಸರನ್ನ ಅವಾಗ ಬಿದ್ದದ್ದು. ಪೂಜೆ ಮಾಡುತ್ತಾ ಗುರು ಶಿಷ್ಯರಿಬ್ಬರು ಕುಂತರ ಅತಿ ಪ್ರೇಮ. ಅಷ್ಟದರೊಳಗ ಪಲಗ ಹಿಡ್ಕೊಂಡು ಬಂದಿದವ ಕರ್ಮ. ಅಷ್ಟದರೊಳಗ ಪಲಗ ಹಿಡ್ಕೊಂಡು ಬಂದಿದವ ಕರ್ಮ. ಏನಂತ ಮಾಡತಿ ಗುರುವಿನ ಪೂಜೆ ಹೊರಗ ಬಾರೋ ತಮ್ಮ. ಪಲಗ ಮುರಿದವ ಜೋಡಾಸಿ ಕೊಡು ಎಂದು ಬಂದಿರತ್ತ ಶೋಭ. ಪಲಗ ಮುರಿದವ ಜೋಡಾಸಿ ಕೊಡು ಎಂದು ಆಗಿದಾವ ಶೋಭ. ಈರಣ್ಣಪ್ಪ ಮುತ್ಯ ಬಂದ ಪ್ರೇಮ. ರಾಕ್ಷಸಿ ರೂಪ ತಾಯಿ ಲಕ್ಕಮ್ಮ ತಾಯಿ ಊರ ಹೊಕ್ಕಳ ಒಮ್ಮ. ರಾಕ್ಷಸಿ ರೂಪ ತಾಯಿ, ರಾಕ್ಷಸಿ ರೂಪ ತಾಯಿ ಲಕ್ಕಮ್ಮ ತಾಯಿ ಊರ ಒಕ್ಕಳ ಒಮ್ಮ. ಒಬ್ಬೊಬ್ಬರ ನುಂಗುತ್ತಾಕಿ ಹೊಟ್ಟಿ ಮಾಡಿತು ಪ್ರೇಮ. ಒಬ್ಬೊಬ್ಬರನ ನುಂಗುತ್ತಾಕಿ ಹೊಟ್ಟಿ ಮಾಡ್ಕೊಳ್ಳೋ ಪ್ರೇಮ. ಎಲ್ಲರ ಮುಗಿದಿರು ಈರಣ್ಣಪ್ಪ ಮುತ್ಯ ಒಬ್ಬನೇ ಇದ್ದ ಸುಮ್ಮ. ಎಲ್ಲರೂ ಮುಗಿದಿರು ಈರಣ್ಣಪ್ಪ ಮುತ್ಯ ಒಬ್ಬನೇ ಕೂತಿದ ಸುಮ್ಮ. ರಾಕ್ಷಸ ರೂಪ ತಾಯಿ ಬಾಯಿ ತೆರೆದು ಬಂದಳು ನುಂಗಬೇಕಂತ ಅಮ್ಮ. ರಾಕ್ಷಸ ರೂಪ ತಾಯಿ, ರಾಕ್ಷಸ ರೂಪ ತಾಯಿ ಕಾಳಿಯಾಗಿ ಬಂದಳು ನುಂಗಬೇಕಂತ ಅಮ್ಮ. ಈರಣ್ಣ ಮುತ್ಯಾಗ ನುಂಗಬೇಕಂತ ಅಮ್ಮ.
ನುಂಗಪ್ಲ ಇದ್ದರ ನುಂಗಲ ಕನಿ ಬಾರೆ ನನ್ನ ಪ್ರೇಮ. ನುಂಗಪ್ಲ ಇದ್ದರ ನುಂಗಲ ಕನಿ ಬಾರೆ ನನ್ನ ಪ್ರೇಮ. ಗಾಡಿ ಹಳಗ ಬಿಚ್ಚಿ ಕಾಸ್ಕೊಂಡು ಕುಂತಿದ ಈರಣ ಮುತ್ಯ ಸುಮ್ಮ. ಗಾಡಿ ಹಳಗ ಬಿಚ್ಚಿ ಕಾಸ್ಕೊತ ಕುಂತಿದ ಈರಣ ಮುತ್ಯ ಸುಮ್ಮ. ಹಳಗವ ಬಿಚ್ಚಿ ಬೆಂಕಿ ತೋರಿಸಿದ ಬಿಟ್ಟ ಹಾಕಿ ಕಾಮ. ಹಳಗವ ಬಿಚ್ಚಿ ಬೆಂಕಿ ತೋರಿಸಿದಾಗ ಬಿಟ್ಟಳ ಹಾಕಿ ಸುಮ್ಮ. ಮೂಗ ತುರ್ಬ ನಿಂದು ಕೊಯ್ದೆ ಬಿಡ್ತೀನಿ ಅಂತ ಬೆನ್ನ ಹತ್ತಿದ ಬ್ರಹ್ಮ. ಮೂಗ ತುರ್ಬ ನಿಂದು ಕೊಯ್ದೆ ಬಿಡ್ತೀನಿ ಅಂತ ಬೆನ್ನ ಹತ್ತಿದ ಬ್ರಹ್ಮ. ಏನಪ್ಪ ಬೆನ್ನ ಹತ್ತಿದ ಬ್ರಹ್ಮ. ಗುರು ಶಿಷ್ಯರಿಬ್ಬರು ಕಾಶಿಗೆ ಹೋಗಿ ಬರ್ತಿರುವ ಒಂದು ದಿನ. ಗುರು ಶಿಷ್ಯರಿಬ್ಬರು, ಗುರು ಶಿಷ್ಯರಿಬ್ಬರು ಕಾಶಿಗೆ ಹೋಗಿ ಬರ್ತಿದ್ದರು ಒಂದು ದಿನ. ಬರುವ ದಾರಿಯಲ್ಲಿ ಗ್ರಾಮ ಹತ್ತಿತು ನರುಣದ ಗ್ರಾಮ. ಬರುವ ದಾರಿಯಲ್ಲಿ ಗ್ರಾಮ ಹತ್ತಿತ್ತು ನರುಣದ ಗ್ರಾಮ. ದಾರ್ಯಾಗ ಬರುವಾಗ ಎತ್ತೊಂದು ಸತ್ತಿ ಬಿತ್ತಿತ್ತಪ್ಪ ಸುಮ್ಮ. ದಾರ್ಯಾಗ ಬರುವಾಗ ಎತ್ತೊಂದು ಸತ್ತು ಬಿದ್ದಿತ್ತಪ್ಪ ಸುಮ್ಮ. ಗುರುವಿನ ಬೆತ್ತ ಹಿಡಿದು ಎತ್ತಿನ ಮ್ಯಾಲ ಇಟ್ಟ ಓಡಿತಪ್ಪ ತಾಮ. ಎಂತ ನೋಡಿ, ಕಾಶಿಗೆ ಹೋಗಿ ಗುರು ಶಿಷ್ಯ ಬರುವಾಗ ನೆರಣ ಹಾದಿ ಒಳಗ ಒಂದು ಎತ್ತು ಸತ್ತ ಹಾದ್ಯಾಗ ಬಿದ್ದಿತ್ತತ್ತ. ಎತ್ತು ಸತ್ತದಲ್ಲ ಅಂತ ಗುರು ಹೇಳುವಾಗ ಏನಪ್ಪ ಮುತ್ಯ ಅಂದ್ರ, ಹೌದಲ್ರಿ ಎತ್ತು ಸತ್ತದ ಅಂತಂದು, ಸರಿ ನಿಮ್ಮ ಬೆತ್ತ ಅಂತಂದು ಗುರುವಿನ ಬೆತ್ತ ತೋಡು ಏನಪ್ಪ ಮುತ್ಯ ಎತ್ತಿನ ಮೇಲೆ ಇಟ್ರೆ ಇವ್ರಿಗಿಂತ ಮುಂದೆ ಎದ್ದು ಹೋಗಿ ಬರ್ತದ. ಗುರುವಿನ ಬೆತ್ತ ಹಿಡಿದು ಎತ್ತಿನ ಮೇಲೆ ಇಟ್ಟ ಎತ್ತಿ ಹೋಗಿದ್ದ ಸುಮ್ಮ, ಅಲ್ಲೇ ಎತ್ತಿ ಹೋಗಿದ್ದ ಸುಮ್ಮ.
ಭಕ್ತರ ಸ್ವಾರಿ ಈರಣಪ್ಪ ಮುತ್ಯ ಕತ್ತಿ ಮ್ಯಾಲ ಕುಂತಿದಾರ ಬೊಮ್ಮ. ಭಕ್ತರ ಸಾರಿ ಈರಣಪ್ಪ ಮುತ್ಯ ಕತ್ತಿ ಮ್ಯಾಲ ಕುಂತಿದಾರ ಒಮ್ಮ. ಕಲಬುರಗಿ ಶರಣನ ಜಾತ್ರೆಗೆ ನಡೆದಿತ್ತು ಬಹಳ ಅತಿ ಪ್ರೇಮ. ಕಲಬುರಗಿ ಶರಣನ ಜಾತ್ರೆ ನಡೆದಿತ್ತು ಬಹಳ ಅತಿ ಪ್ರೇಮ. ಕುದುರೆ ಸವಾರಿದವರು ಓಡೋಡಿ ಹೋಗ್ತಿರೋ, ಕುದುರೆ ಸವಾರಿದವರು ಓಡೋಡಿ ಹೋಗ್ತಿರೋ ನೋಡಿದ ಈರಣ ಪುಟ್ಟ ಪ್ರೇಮ. ಕತ್ತಿಗೆ ಭಾಷೆ ಹೇಳ್ದ ಈರಣಪ್ಪ ಮುತ್ಯ ನಡಿ ಜಾತ್ರೆಗೆ ಹೋಗೋ ಪ್ರೇಮ. ನೋಡಿ, ಈರಣಪ್ಪ ಮುತ್ಯ ಕಟ್ಟಿ ಮೇಲೆ ಕೂತಿರತ್ತ, ಈರಣಪ್ಪ ಮುತ್ಯ ಹೊರ ಕಟ್ಟಿ ಮೇಲೆ ಕೂತಿರತ್ತ. ಕುದುರೆ ಸವಾರಿ ಕಲಬುರಗಿ ಶರಣನ ಜಾತ್ರೆ ನೋಡಕ ಕುದುರೆ ಸವಾರಿ ಮ್ಯಾಲ ಎಲ್ಲಾರ ಗಾಡಿ ಕಟ್ಕೊಂಡು ಕುದುರೆ ಮ್ಯಾಲ ಹೋಗ್ಲಕತ್ತಿರತ್ತ. ಈರಣಪ್ಪ ಮುತ್ಯ ನೋಡ್ದ, ಇವ ಕಟ್ಟಿ ಮೇಲೆ ಕುಂತಿದ್ದ. ಶರಣನ ಜಾತ್ರೆ ಭರ್ಚಕ್ಕ ನಡೆದದ, ಮತ್ತೆ ಎಲ್ಲರೂ ಹೋಗ್ಲಕತ್ತಾರ, ನಾವು ಹೋಗ್ಬೇಕಲ್ಲ ಅಂದು ಹ್ಯಾಂಗ ಹೋಗ್ಬೇಕಂತ ಮನಸ್ಸಿನೊಳಗೆ ಇಚ್ಛೆ ಮಾಡಿ ಗುರು ಒಂದ ಈರಣಪ್ಪ ಮುತ್ಯ ಗುರು ಒಂದು ಕತ್ತಿ ಹುಡ್ದ ಬಿಟ್ಟದ್ದು ಕತ್ತಿ ತಳ. ಗುರು ಒಂದು ಕತ್ತಿಗೆ ಹುಡುಗ ಕತ್ತಿ ಹೊಡಿಬೇಕಾದ್ರೆ ಕತ್ತಿಗೆ ತಳ ಬಿಟ್ಟಿರ್ತತ್ತ. ಸಾಮಾನ್ಯ ಮಾತಲ್ಲ ಇದು. ಮಾಡಿರ್ತಕ್ಕಂಥದ್ದು ನಿಮ್ಮ ಗ್ರಾಮದಲ್ಲಿ ಈರಣಪ್ಪ ಮುತ್ಯ ಮಾಡಿರ್ತಕ್ಕಂಥದ್ದು ಪವಾಡಗಳು ಸಾವಿರಾರು ಪವಾಡಗಳು, ಸಾವಿರಾರು ಪವಾಡಗಳ. ಅಂಥವ್ರ ಪವಾಡಗಳನ್ನ ಹೇಳಲಿಕ್ಕೆ ನಮಗೆ ನಾಲಿಗೆ ಸಾಲಂಗಿಲ್ಲ. ಅಂತಿಂತ ಪವಾಡಗಳು ಯಾರು ಮಾಡಿರಂತ ಕೇಳಿದ್ರ ನಿಮ್ಮ ನರಣ ನಿಮ್ಮ ಈರಣಪ್ಪ ಮುತ್ಯ ಧುತ್ತರಗಾಂವ್ ಗ್ರಾಮದೊಳಗೆ ಮಾಡಿ ಹೋಗ್ಯಾನಂತಕ್ಕಂಥ ವಿಷಯವನ್ನು ನಾನು ಈಗ ಹೇಳ್ತೀನಿ. ಕಟ್ಟಿ ಸಾತವಾಗಿ ಶರಣನ ದರ್ಶನ ಮಾಡಕ್ ಹೋಗಿರೋ ಪ್ರೇಮ. ರಚನೆ ಬರದಿಲ್ಲ, ರಚನೆ ಬರದಿಲ್ಲ ಉಮೇಶ ಪಾಟೀಲ ನಬಿಲಾಲನ ಪ್ರೇಮ. ರಚನೆ ಬರದಿಲ್ಲ ಉಮೇಶ ಪಾಟೀಲ ನಬಿಲಾಲನ ಪ್ರೇಮ. ಹಿಪ್ಪರಗ ನಬಿಲಾಲನ ಪ್ರೇಮ. ಗುಲ್ಬರ್ಗ ಜಿಲ್ಲಾ ಆಳಂದ ತಾಲೂಕ ಗುತ್ತರಗವ.
ಗುಲ್ಬರ್ಗ ಜಿಲ್ಲಾ ಆಳಂದ ತಾಲೂಕ ಧುತ್ತರಗವ ಗ್ರಾಮ. ಗುಲ್ಬರ್ಗ ಜಿಲ್ಲಾ, ಗುಲ್ಬರ್ಗ ಜಿಲ್ಲಾ ಆಳಂದ ತಾಲೂಕ ಧುತ್ತರಗವ ಗ್ರಾಮ. ಇಲ್ಲಿ ನೆಲೆಸಿದ ವೀರನ ಮುಖ್ಯ ಭಕ್ತರ ಅತಿ ಪ್ರೇಮ. ಇಲ್ಲಿ ನೆಲೆಸಿದ ವೀರನ ಮುಖ್ಯ ಭಕ್ತರ ಅತಿ ಪ್ರೇಮ.